ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲಯನ್ ಕುಮಾರ್. ಬಂಧುಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು. ಹಾಗೆ ಒಂದು ಬಹಳ ಒಳ್ಳೆ ವಿಚಾರ ಹೇಳ್ತೀನಿ. ಕಳೆದ ಹದಿನೈದು ದಿವಸದ ಒಳಗಡೆ ನಿಮ್ಗೊಂದು ವಿಡಿಯೋ ಅಪ್ಡೇಟ್ ಮಾಡಿದ್ದೆ. ಮತ್ತೆ ತಾಯಿ ಮತ್ತೆ ಮಗಳ ವಿಚಾರದಲ್ಲಿ, ಶಿಲ್ಪ ಎಂಬ ಮಗಳ ವಿಚಾರದಲ್ಲಿ ಬಹಳ ಖುಷಿ ಆಗತ್ತೆ. ನಿನ್ನೆ ಆ ಹುಡುಗಿ ರಾತ್ರಿ ಹನ್ನೊಂದು ಮೂವತ್ತಕ್ಕೆ ತನ್ನ ಮನೆಗೆ ವಾಪಸ್ ಬಂದಿದ್ದಾಳೆ. ಬ್ಯಾಂಗ್ಳೂರ್ ಒಂದು ಕಂಪನಿಲಿ ಕೆಲಸ ಮಾಡಿದ್ದು, ಅಲ್ಲಿಂದ ವಾಪಸ್ ಬಂದಿದ್ದಾಳೆ. ನನಗೆ ಕರೆ ಮಾಡಿದಾಗ ತಾಯಿ ಹನ್ನೆರಡು ಇಪ್ಪತ್ತ ಎರಡು ಕರೆ ಮಾಡಿದಾಗ ವಿಚಾರ ಹೇಳಿದ್ರು, ಸರ್ ಬಹಳ ಖುಷಿ ಆಯ್ತು, ನೀವು ವಿಡಿಯೋ ಅಪ್ಡೇಟ್ ಮಾಡಿದ್ದು ಬಹಳ ಖುಷಿ ಆಯ್ತು. ಆ ವಿಡಿಯೋ ನೂರಾರು ಜನ ನೋಡಿದ್ರು, ನೂರಾರು ಜನ ಶೇರ್ ಮಾಡಿದ್ರು. ಆ ವಿಡಿಯೋನ ಮತ್ತೆ ಮತ್ತೆ ನೋಡ್ತಾ ಇದ್ದೆ. ನನ್ನ ಮಗಳಿಗೆ ನಾನು ಇಷ್ಟು ವರ್ಷ ಸಾಕಿದ್ದೀನಿ, ನನ್ನ ಮಗಳು ಏನ್ ಹಾಕೋಗ್ತಾಳೋ, ಅದು ಆ ಕುಡ್ಕನ್ ಜೊತೆ ಸೇರ್ಕೊಂಡು ಈಗಲೇ ಈ ವಯಸ್ಸಿಗೆ ಇದನ್ನೆಲ್ಲ ಕೆಟ್ಟ ಬುದ್ಧಿಗಳು, ರಾ ಅದೇನೋ ಬಾರು, ರೆಸ್ಟೋರೆಂಟು, ಕ್ಲಬ್ಬು, ಪಬ್ಗಳು ಓಡಾಡ್ತಾವಳೆ, ಈ ದುಡ್ಡು ಬೇರೆ ಕೈಲಿ ಅವಳ ದುಡಿಮೆ ದುಡ್ಡಿದೆ, ಇನ್ನೂ ಏನಾಗ್ತಾಳೋ, ಟಿವಿ ಪೇಪರ್ಲೆಲ್ಲ ಅವತ್ತರ ಬಂದ್ಬಿಡ್ತಾಳೋ ಕೆಟ್ಟ ಕೆಲಸಗಳು ಮಾಡ್ಕೊಂಡು ಅಂತ ಹೇಳಿ ಬಹಳ ದುಃಖದಲ್ಲಿದ್ದೆ. ನಿಮ್ ವಿಡಿಯೋನ ನೋಡಿ ನೋಡಿ ನಾನು ಅಳ್ತಾ ಇದ್ದೆ ಸರ್ ಅಂತ ಹೇಳುದು ತಾಯಿ. ಮಗಳು ಬಂದಿದ್ದ ಸಂತೋಷಕ್ಕೆ ಕರೆ ಮಾಡಿದ್ರು. ಸ್ನೇಹಿತರೆ, ಆ ಮಗಳು ಮನೆಗೆ ಬಂದಿದ್ದಾಳೆ. ಆ ಮಗಳಿಗೆ ಒಬ್ಬ ವ್ಯಕ್ತಿ, ಒಬ್ಬ ಒಬ್ಬ ರಾಕ್ಷಸನ ತರ ಆ ಹುಡುಗಿಗೆ ಕಪಾಲು ಕೊಡದಿರೋದೇನು, ಆ ಕೆನ್ನೆ ಎಲ್ಲ ಗೀಚಿರೋದೇನು, ತುಂಬಾ ಕೀಳಾಗಿ ಒಡೆದು ಕಳಿಸಿದಾನೆ ಕುಡಿದ ಜ್ಞಾನದಲ್ಲಿ. ನಿನ್ನೆ ರಾತ್ರಿ ಆ ಸಂಜೆ ಏಳೂವರೆ ಹೊತ್ತಲ್ಲಿ ಬ್ಯಾಂಗ್ಳೂರಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಗಲಾಟೆ ಆಗಿದೆ ಅವನಿಗೂ ಮತ್ತೆ ಅವಳಿಗೆ. ಆ ಗಲಾಟೆಯಲ್ಲಿ ಚೆನ್ನಾಗಿ ಕುಡ್ದ ಜ್ಞಾನದಲ್ಲಿ ಏನೋ ಡ್ರಗ್ಸ್ ಗಾಂಜಾ ಎಲ್ಲ ತಗೋಬಹುದು ಅನ್ಸುತ್ತೆ ಹುಡುಗ. ಕೇರೆ ಮಾಡದ ಚೆನ್ನಾಗಿ ಹೊಡೆದಿದ್ದಾನೆ, ಕೆನ್ನೆ ಮುಖ ಎಲ್ಲ ಊದ್ಕೊಂಡಿದೆ ಸರ್. ನನ್ನ ಮಗಳನ್ನ ನಾನು ಎಷ್ಟು ಮುದ್ದಾಗಿ ಸಾಕಿದ್ದೆ, ನನ್ನ ನಮ್ಮ ಗಂಡ ಹೆಂಡತಿರು ಯಾವತ್ತೂ ಅವಳನ್ನ ಒಡೆದೇ ಇಲ್ಲ. ನಿನ್ನೆ ನನ್ನ ತಪ್ಕೊಂಡು ಅಳ್ತಾವಳೆ, ನಾನು ತಪ್ಪು ಮಾಡ್ಬಿಟ್ಟೆಮ್ಮ, ಎಲ್ಲರ ಮುಂದೆ ಹೊಡೆದ್ಬಿಟ್ಟಮ್ಮ, ರೋಡಲ್ಲೆಲ್ಲ ಹೊಡೆದ್ಬಿಟ್ಟಮ್ಮ. ಸದ್ಯಕ್ಕೆ ಅಲ್ಲಿ ಯಾರು ಆ ರಸ್ತೆಯಲ್ಲಿ ಯಾರು ಇರ್ಲಿಲ್ಲ. ಆ ಜಾಗದಲ್ಲಿ ಕರ್ಕೊಂಡು ಹೋಗಿ ಏನೋ ಮಾತಾಡ್ತೀನಿ ಅಂತ ಹೇಳಿ ಬಾಯಿಗೆ ಬಂದ ಕೆಟ್ಟ ಕೆಟ್ಟ ಮಾತಾಡಿ ಹೊಡೆದ್ಬಿಟ್ಟ. ಅವನಿಗೆ ಒಂದು ಭಯ ಉಂಟಾಗೋಗಿದೆ ಅಮ್ಮ. ಏನಂತಂದ್ರೆ, ಯಾವತ್ತು ನೀನ್ ಮಾತಾಡ್ದು ಮತ್ತೆ ಆ ವಿಡಿಯೋನ ಅಪ್ಡೇಟ್ ಮಾಡಿದ್ರು, ಆ ವಿಡಿಯೋನ ನಾನು ನನಗೆ ಕಳಿಸಿದ್ದನ್ನ ನಾನು ಅವನಿಗೆ ಶೇರ್ ಮಾಡಿದೆ, ಎಲ್ಲಿ ಅವನ ಹೆಸರು ಬಂದ್ಬಿಡುತ್ತೋ, ಎಲ್ಲಿ ಅವನು ನೋಟೆಡ್ ಆಗಿ ಹೋಗ್ತಾನೋ, ಎಲ್ಲಿ ಅವ್ರ ತಂದೆ ತಾಯಿ ಮುಂದೆ, ಅವ್ರ ರಿಲೇಷನ್ ಮುಂದೆ ನನ್ನನ್ನು ಅವನಿಗೆ ಅವಮಾನ ಆಗ್ಬಿಡುತ್ತೋ ಅಂತ ಅದೊಂದೇ ಒಂದು ಕಾರಣ ಇಟ್ಕೊಂಡು ಚೆನ್ನಾಗಿ ಹೊಡೆದು ಕಳಿಸ್ತಾ ಅಂತ ಆ ತಾಯಿ ಹೇಳಿದ್ಲು. ಸರ್, ನಿಮ್ಮ ವಿಡಿಯೋದಿಂದ ಆದ್ರೂ ಅವನು ಹೊಡೆದ್ಬಿಟ್ಟು ವಾಪಸ್ ನನ್ನ ಮಗಳು ಕಳ ಕಳಿಸ್ಬಿಟ್ಟವಳೆ ಕಳಿಸ್ಬಿಟ್ಟಿದ್ದಾನೆ. ಇನ್ ಮುಂದಕ್ಕಾದ್ರೆ ನನ್ನ ಮಗಳನ್ನ ನಾನು ನೋಡ್ಕೋತೀನಿ ಸರ್, ತುಂಬಾ ಧನ್ಯವಾದಗಳು ಸರ್ ಅಂತ ಹೇಳಿ ನನಗೆ ಬಹಳ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಸರ್, ನಿಮ್ಮ ವಿಡಿಯೋದಿಂದ ಅದೇನ್ ಸರ್ ಅಷ್ಟು ಚೆನ್ನಾಗಿ ಮಾತಾಡ್ತೀರಾ, ನಿಮ್ಮ ವಿಡಿಯೋದಿಂದ ಆ ಹುಡುಗನಿಗೆ ಒಂದು ಭಯ ಉಂಟಾಗಿದೆ ಅಂತಂದ್ರೆ ಇನ್ನೇನ್ ಸರ್ ಅಂದ್ರ, ರೀ ವಿಡಿಯೋ ಮಾಡೋರು ಯಾವನೋ ಕಾಂಜಿ ಪಿಂಜಿಯವರು ಹೊರ ರಾಜ್ಯದವ್ರಲ್ರಿ, ನಾವು ಕನ್ನಡಿಗರು. ನಾವು ನಾರ್ಮಲ್ ಮಾತಾಡಿದ್ರೇನೆ ತಲೆ ಬಗ್ಬಿಡ್ತಾರೆ. ಅಂತದ್ರಲ್ಲಿ ಖಡಕ್ಕಾಗಿರುವ ವೀರ ಕನ್ನಡಿಗರ, ಕರ್ನಾಟಕದಲ್ಲಿ ಹುಟ್ಟಿದವರು, ಕಾವೇರಿ ನೀರು ಹುಟ್ಟಿದವರು, ಕಾವೇರಿ ನೀರನ್ನ ಕುಡಿದವರು ನಾವು.
ನಾವು ತಿನ್ನೋ ಅನ್ನಕ್ಕೆ ಬೆಲೆ ಕೊಡೋರು, ಭಗವಂತನಿಗೆ ಕೈ ಎತ್ತಿ ಮುಗಿಯೋರು, ಒಂದೊತ್ತು ಅನ್ನ ಹಾಕ ಅನ್ನ ಹಾಕಿರೋರಿಗೆ ಸಾಯೋ ತನಕ ಚಿರಋಣಿಯಾಗಿರುವಂತ ನಾವು ವೀರ ಕನ್ನಡಿಗರು ಮೇಡಮ್. ನಾವು ಯಾವತ್ತೂ ನಮ್ಮ ಧ್ವನಿ ಆಗ್ಬೋದು, ನಮ್ಮ ಕ- ಮಾತಾಗ್ಬೋದು, ಪ್ರತಿ ಒಂದೊಂದರಲ್ಲೂ ನಾವು ಯಾವತ್ತೂ ಯಾರಿಗೂ ಬೊಗ್ಗೋದಿಲ್ಲ. ಯಾಕೆ ಅಂತಂದ್ರೆ ಕನ್ನಡಿಗರು ಒಳ್ಳೇದಕ್ಕೆ ಯಾವತ್ತೂ ತಲೆ ಬಾಗ್ತಾರೆ, ಕೆಟ್ಟದು ಅಂತ ಬಂದ್ರೆ ನಾನಾ ನೀನಾ ಅಂತಾರೆ. ನಮ್ಮ ಧ್ವನಿ ಹಂಗಿರ್ಬೋದು, ನಾನು ಮಾತಾಡಿದ್ದು ಶೈಲಿ ಅವರಿಗೆ ಅವನಿಗೆ ಏನೋ ಭಯ ಉಂಟಾಗಿರ್ಬೋದು. ಆ ನಿಮ್ಮ ಮಗಳು ಬಂದಿದ್ದಾಳೆ, ಇವತ್ತಾದ್ರೂ ಇನ್ ಮುಂದಕ್ಕಾದ್ರೂ ಚೆನ್ನಾಗಿ ನೋಡ್ಕೊಳ್ಳಿ. ನೀವು ಅವಳ ಮಾತನ್ನ ಕೇಳಿ, ಅವಳು ನಿಮ್ಮ ಮಾತು ಕೇಳಬೇಕು. ಈ ವಿಡಿಯೋನ ಮತ್ತೆ ಅಪ್ಡೇಟ್ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ. ಯಾಕೆ ಈ ವಿಡಿಯೋ ಅಪ್ಡೇಟ್ ಮಾಡ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ಜನ ಹೆಣ್ಮಕ್ಳು ಮನೆ ಬಿಟ್ಟು ಹೋಗಿರೋರು, ಎಷ್ಟೋ ಜನ ಹೆಣ್ಮಕ್ಳು ಕೆಟ್ಟ ದಾರಿ ಇರೋರು, ಈ ವಿಡಿಯೋ ನೋಡಿದ ನಂತರ ನನ್ನ ಜೀವನದಲ್ಲಿ ಈ ತರ ಕಾಲಚಕ್ರ ತಿರುಗುತ್ತೆ, ನಾನು ಇವತ್ತಿಲ್ಲ ನಾಳೆ ಬೇರೆಯವ್ರ ತಾವು ನಾನು ಓಡಿಸ್ಕೊಂಡು ಬರ್ಬೋದು ರಿಟರ್ನ್ ಮನೆಗೆ. ಅಲ್ಲಿ ಆಗೋದು ಅದ ಆ ರೀತಿ ಆಗೋದ್ರೊಳಗಡೆ ಮನೆಗೆ ಬಂದು ಸೇರ್ಬಿಡಿ. ನಾನು ನಿಮ್ಮ ಪ್ರೀತಿಯ ಲಯನ್ ಕುಮಾರ್. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಭಗವಂತ ಈ ಹಬ್ಬದಲ್ಲಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ.